ನಟ ದರ್ಶನ್ ಅವರ ಕಾಂಟ್ರವರ್ಸಿ ಯಾವುದೇ ಬಂದರೂ ತಟ್ಟಂತ ನಮಗೆ ಇನ್ನೊಂದು ಹೆಸರು ಕೇಳಿ ಬರುತ್ತೆ, ಉಮಾಪತಿ. ಇಷ್ಟು ದೊಡ್ಡ ನಟ ಯಾಕೆ ಉಮಾಪತಿ ಅವರ ಮೇಲೆ ಅಷ್ಟು ಹಾಗೆ ಸಾಧಿಸ್ತಿದ್ದಾರೆ ಅಂತ. ಹಾಗಾದರೆ ನಾವು ಉಮಾಪತಿ ಅವರ ಬಗ್ಗೆ ತಿಳ್ಕೊಳ್ಳೋದಾದರೆ, ಇವರು ಮೂಲತಃ ಬೊಮ್ಮನಹಳ್ಳಿಯವರು, HSR ಲೇಔಟ್ನಲ್ಲಿ ವಾಸವಾಗಿದ್ದಾರೆ. ಕೋಟ್ಯಾಧೀಶ್ವರರು, ಜೊತೆಗೆ ಕ್ರಷರ್ ಕೂಡ ನಡೆಸ್ತಿದ್ದಾರೆ. ಸಿಲಿಕಾನ್ ಸಿಟಿಯಲ್ಲಿ ರೆಸಿಡೆನ್ಸಿ ರೋಡ್ನಲ್ಲಿ ಅನೇಕ ಸೈಟ್ಗಳಿವೆ. ಮತ್ತು ಇವರ ತಂದೆಗೆ 3 ಜನ ಮಕ್ಕಳು, ಇಬ್ಬರು ಅಕ್ಕಂದಿರು, ಇವರೇ ಚಿಕ್ಕವರು. 1.5 ಎಕರೆ ಜಾಗದಲ್ಲಿ ಒಂದು ಬಂಗ್ಲೆಯನ್ನು ಕಟ್ಟಿಸ್ಕೊಂಡು ಫಿನಾನ್ಷಿಯಲಿ ಅಷ್ಟೇ ಸ್ಟ್ರಾಂಗ್ ಆಗಿದ್ದಾರೆ. ಜೊತೆಗೆ 80ರಿಂದ 90 ಲಕ್ಷ ಬೆಲೆ ಬಾಳುವಂತಹ ಸೈಟ್ಗಳನ್ನ ಇವರು ಹೊಂದಿದ್ದಾರಂತೆ. ಎಕರೆಗಟ್ಟಲೆ ಜಮೀನು ಕೂಡ ಇದೆ. ಇವರು ಎಂತಹ ಘಟಾನುಘಟಿ ಹೀರೋಗಳಿಗೆ ಮೊದಲು ನಿರ್ಮಾಣ ಮಾಡೋಕೆ ಮುಂದಾದರು ಅಂತ ಅಂದರೆ ಇವರ ಆಸ್ತಿ ಎಷ್ಟಿರ್ಬೋದು ಅಂತ ನಾವೇ ಇಮ್ಯಾಜಿನ್ ಮಾಡ್ಕೋಬಹುದು. ಹೆಬ್ಬುಲಿ, ರಾಬರ್ಟ್, ಮದಗಜ, ಉಪಾಧ್ಯಕ್ಷ ಈ ಥರ ಸಿನಿಮಾಗಳನ್ನು ಅವರು Kannada ಚಿತ್ರರಂಗಕ್ಕೆ ನೀಡೋ ಮುಖಾಂತರ ಸಿನಿಮಾ ರಂಗಕ್ಕೆ ನಿರ್ಮಾಪಕರಾಗಿ ಎಂಟ್ರಿ ಕೊಡ್ತಾರೆ. ಹೆಬ್ಬುಲಿ ಸಿನಿಮಾದ ಸುದೀಪ್, ರಾಬರ್ಟ್ ಸಿನಿಮಾದಲ್ಲಿ ದರ್ಶನ್ ಇಂತಹ ದೊಡ್ಡ ದೊಡ್ಡ ಹೀರೋಗಳಿಗೆ ಮೊದಲು ನಿರ್ಮಾಣ ಮಾಡಿ ಜೊತೆಗೆ ಅದರಿಂದ ಸಾಕಷ್ಟು ಹಣಗಳನ್ನು ಗಳಿಸ್ಕೊಂಡ್ರು. ಇದಕ್ಕಿಂತ ಮುಂಚೆ Umapathi Srinivasa ಹಾಗೂ ದರ್ಶನ್ ಅವರ ನಡುವೆ ಆಸ್ತಿ ವಿಚಾರವಾಗಿ ದೊಡ್ಡ ಗಲಾಟೆ ಆಗಿರುತ್ತೆ. ಇದು ಮಾಧ್ಯಮಗಳಲ್ಲಿ ದೊಡ್ಡ ಹಂತಕ್ಕೆ ತಲುಪಿ ಜೊತೆಗೆ ಇದರಿಂದ ಇವರಿಬ್ಬರು ವಾಕ್ಸಮರವನ್ನು ಮಾಡ್ಕೊಳ್ತಾ ಒಬ್ಬರನ್ನೊಬ್ಬರು ಬೈದಾಡ್ಕೊಳ್ತಾ ಅಲ್ಲಿಂದ ಶುರುವಾದ ಇವರಿಬ್ಬರು ಜಗಳ ಈ ಹಂತದವರೆಗೂ ಬಂದು ತಲುಪಿದೆ. ದರ್ಶನ್ ಅವರಂಥ ದೊಡ್ಡ ನಾಯಕ ನಟನ ವಿರುದ್ಧವೇ ನಿಂತ್ಕೊತಾರೆ ಅಂದರೆ ಇವರು ಕೂಡ ಫಿನಾನ್ಷಿಯಲಿ ಅಷ್ಟೇ ಸ್ಟ್ರಾಂಗ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಏನೇ ಆಗಲಿ ತಗಡೆ ಅಂತ ಪದ ಬಳಸಿದ್ರು ಅಥವಾ ಯಾಕೆ ಪದೇ ಪದೇ ನನ್ನ ಹತ್ರನೇ ಬಂದು ಗುಮ್ಮಿಸ್ಕೋತೀಯ ಅಂತ ಎಲ್ಲ ಮಾತಾಡಿದ್ರು ತುಂಬ ಮೌನವಾಗಿ ಉತ್ತರ ನೀಡ್ತಾರೆ ಉಮಾಪತಿ ಅವರು. ನಾನು ದುಡ್ಡನ್ನು ಇವತ್ತು ನೋಡ್ದವನಲ್ಲ, ನಾನು ಹುಡ್ತಾಗಲೇ ನೋಡ್ದವನು ಅಂತ ತಾವು ಎಷ್ಟು ಸ್ಟ್ರಾಂಗ್ ಅಂತ ಮಾತಿನ ಮೂಲಕವೇ ಪ್ರೂವ್ ಮಾಡ್ಕೊತಾರೆ. ಜೊತೆಗೆ ಇತ್ತೀಚಿನ ಚುನಾವಣೆಯಲ್ಲಿ ಬೊಮ್ಮನಹಳ್ಳಿಯಲ್ಲಿ ನಡೆದಂತಹ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಗುರುತಿಸಿಕೊಂಡಿದ್ರು. ರಾಜಕೀಯವಾಗಿ ಇವರ ಕಾಂಟ್ಯಾಕ್ಟ್ಸ್ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿದ್ದೆ. ಜೊತೆಗೆ ಹಣವನ್ನು ವೆಚ್ಚ ಮಾಡೋದ್ರಲ್ಲಿ ಒಂದು ಕೈ ಮುಂದಿರ್ತಾರೆ. ಇತ್ತೀಚಿನ ಎಲ್ಲ ಸಿನಿಮಾಗಳನ್ನು ನಾವು ಗಮನಿಸ್ಬೋದು. ರಾಷ್ಟ್ರ ಪ್ರಶಸ್ತಿ ಪಡೆದಂತಹ ಒಂದಲ್ಲ ಎರಡಲ್ಲ ಅನ್ನೋ ಸಿನಿಮಾ ಕೂಡ ನಿರ್ಮಾಣ ಮಾಡಿದ್ರು. ಇದ್ರ ಜೊತೆಗೆ ಅವರ ಎಲ್ಲ ಸಿನಿಮಾಗಳು ಕೂಡ ಬಿಗ್ ಬಜೆಟ್ ಸಿನಿಮಾಗಳೇ ಆಗಿರುತ್ತೆ. ಮದಗಜ ಸಿನಿಮಾದ ಡೈರೆಕ್ಟರ್ ಮಹೇಶ್ ಅವರು ಕೂಡ ಇವರ ಆಪ್ತರಾಗಿರ್ತಾರೆ. ಆದರೆ ಮಹೇಶ್ ಅವರು ದರ್ಶನ್ ಅವರ ಪರವಾಗಿ ಮಾತನಾಡ್ತಾ ಇರೋದ್ರಿಂದ ಇವರಿಗೆ ಸ್ವಲ್ಪ ಹಿನ್ನಡೆ ಆಗ್ತಿದೆ. ಆದರೆ ಆರ್ಥಿಕವಾಗಿ ಇವರ ಪರಿಸ್ಥಿತಿ ಕೂಡ ತುಂಬ ಚೆನ್ನಾಗೇ ಇದೆ. ಆದರೆ ಇವರ ಆರ್ಥಿಕ ಪರಿಸ್ಥಿತಿ ನೋಡ್ತಾ ಇದ್ರೆ ತುಂಬ ಸ್ಟ್ರಾಂಗ್ ಆಗಿದ್ದಾರೆ ಅಂತಲೇ ಹೇಳ್ಬೋದು.
ಇದುವರೆಗೂ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.